ರಾಷ್ಟ್ರೋತ್ಥಾನ ಪರಿಷತ್ ಬೆಂಗಳೂರು ವತಿಯಿಂದ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಅಂಗಸಂಸ್ಥೆಗಳ ಶಾಲಾ ಶಿಕ್ಷಕರಿಗೆ ಒಂದು ದಿನದ ಶಿಕ್ಷಕರ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಕಾರ್ಯಾಗಾರದ ಉದ್ಘಾಟನೆಯನ್ನ ಪ್ರಜನಾ ಪ್ರವಾಹ ಅಖಿಲ ಭಾರತ ಸಹ ಸಂಯೋಜಕ ರಘುನಂದನ್ಜಿ ಹಾಗೂ ಮಾಜಿ ಮಹಾಪೌರರಾದ ಹಿರೇಶ್ ಅಂಚಿಟ್ಗೇರಿ ಗಣ್ಯಮಾನ್ಯರ ಸಮ್ಮುಖದಲ್ಲಿ ನೆರವೇರಿಸಿ ಕಾರ್ಯಾಗಾರಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ರಘುನಂದನ್ಜಿ ಮಾತನಾಡಿ, ನಾಳೆ ಏನಾಗುತ್ತದೆ ಎಂದು ಯಾರಿಗೂ ತಿಳಿದಿಲ್ಲ ಎಂದು ಹೇಳುವುದು ಸುರಕ್ಷಿತವಾದರೂ ನಿಮ್ಮ ಅಡಿಯಲ್ಲಿ ಶಿಕ್ಷಣವನ್ನು ಹೊಂದಿರುವುದು ಹೆಚ್ಚಿನ ಅವಕಾಶಗಳಿಗೆ ಬಾಗಿಲು ತೆರೆಯುತ್ತದೆ. ಈ ಉದ್ಯೋಗ ಅವಕಾಶಗಳು ಹೆಚ್ಚಿನ ಶಿಕ್ಷಣದೊಂದಿಗೆ ಹೆಚ್ಚಿನ ಸಂಭಾವನೆ ಪಡೆಯುವ ಸಾಧ್ಯತೆ ಇದೆ. ಅದರಿಂದ ಶಿಕ್ಷಣದ ವಿಷಯದಲ್ಲಿ ನೀವು ಇಂದು ಮಾಡುವ ಕೆಲಸವು ಮುಂಬರುವುದಕ್ಕೆ ಖಂಡಿತವಾಗಿ ನಿಮ್ಮನ್ನು ಸಿದ್ಧಪಡಿಸುತ್ತದೆ ಎಂದು ತಿಳಿಸಿದರು. ಮಾಜಿ ಮಹಾಪೌರರಾದ ಹಿರೇಶ್ ಅಂಚಿಟ್ಗೇರಿ ಮಾತನಾಡಿ, ಕಲಿಕೆಯ ಬಗ್ಗೆ ಒಂದು ದೊಡ್ಡ ಹೆಜ್ಜೆ ವಿಷಯವೇನೆಂದರೆ ನೀವು ಎಂದಿಗೂ ನಿಲ್ಲಿಸಬೇಕಾಗಿಲ್ಲ. ನೀವು ಪಡೆಯಬಹುದಾದ ಜ್ಞಾನದ ಪ್ರಮಾಣಕ್ಕೆ ಯಾವುದೇ ಮಿತಿಯಿಲ್ಲ. ಅದರಿಂದ ಗಾಂಧಿಯವರು ಪುಸ್ತಕದಿಂದ ಒಂದು ಪುಟವನ್ನ ಹರಿದು ಹಾಕಿ ಮತ್ತು ನೀವು ಬದುಕಿರುವಾಗ ಕಲಿಯುವುದನ್ನ ಮುಂದುವರಿಸಿ ಎಂದು ಹೇಳಿದ್ದರು ಎಂದು ಸ್ಮರಿಸಿದರು. ವಿವಿಧ ಶಿಕ್ಷಣ ಕ್ಷೇತ್ರದ ಪರಿಣಿತರು ಶಿಕ್ಷಕರಿಗೆ ವಿವಿಧ ತರಬೇತಿಯನ್ನು ನೀಡಲಿದ್ದು, ಶಿಕ್ಷಕರ ಗುಣಮಟ್ಟ ಹೆಚ್ಚಿಸಲಿರುವ ಕಾರ್ಯಾಗಾರದ ಬಗ್ಗೆ ಮಾಜಿ ಮಹಾಪೌರರು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಜಗದೀಶ್ ಮಳಗಿ, ಬಸವರಾಜ್ ತಾಳಿಕೋಟಿ, ಎಸ್ ರಾಧಾಕೃಷ್ಣನ್, ಡಾ ಆನಂದ್ ಹೊಸೂರ್, ಜಿಟಿ ಪಾಟೀಲ್, ವೀಣಾ ತುಪ್ಪದ್, ಪುಷ್ಪಲತಾ ದೇಸಾಯಿ ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು.